ಜೀವರಾಜ್ ಅವ್ರ ಮನೆಯಲ್ಲಿ ಇವರು ಸಹಾಯ ಪಡೆದಿದ್ದಾರೆ, ಕೈ ತುತ್ತು ತಿಂದಿದ್ದಾರೆ ಅನ್ನೋಕೆ ಮನೋಜ್ ಅವರನ್ನು ನೋಡಿದಾರ? ಆಮೇಲೆ ಹೇಳ್ತಾನೆ ನಾನು, ಕಾಂಗ್ರೆಸ್ಸಿನ ಯಾವುದೋ ನಾಯಕರು ಹೇಳಿದ್ರು, ಅದಕ್ಕೋಸ್ಕರ ನಾನು ಅದು ಅವ್ರು ಹೇಳಿದ್ನ ಕೇಳಿ ಬಂದು ಪ್ರಮಾಣ ಮಾಡ್ತೀನಿ ಅಂತ ಇಲ್ಲಿ ನಿಮ್ಮೆಲ್ಲ ಎದುರುಗಡೆ ಹೇಳಿದ. ಬಿಜೆಪಿ ಸೋಷಿಯಲ್ ಮೀಡಿಯಾ ಈ ಸುಳ್ಳುಗಳನ್ನು ತುಂಬಿಸೋ ಕೆಲಸ ದೇಶಾದ್ಯಂತ ಇವತ್ತಿನವರೆಗೆ ಮಾಡ್ತಾನೆ ಬಂದಿದೆ. ಆಣೆ ಪ್ರಮಾಣಕ್ಕೆ ನಾನು ಬರ್ತಾ ಇರಲಿಲ್ಲ. ಮೇಗೂರು ಸ್ಟಾರ್ ಅಂತ ಒಂದು ಗ್ರೂಪಲ್ಲಿ ನನಗೂ ಮತ್ತು ಆ ಮನೋಜ್ ಏನು ಏನೋ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಈ ಜೀವರಾಜ್ ಅವರ ಎಂಟೈರ್ ಸೋಷಿಯಲ್ ಮೀಡಿಯಾ ನಾನೇ ಹ್ಯಾಂಡ್ಲ್ ಮಾಡೋದಂತ ಅವ್ರನ್ನ ಹೇಳ್ತಾ ಇದ್ದಾರೆ, ಮತ್ತೆ ಎಲ್ಲ ಬಿಜೆಪಿ ಪರವಾದ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ. ನಾವು ಅದಕ್ಕೆ ಯಾವುದಕ್ಕೂ ಅವ್ರು ಸೈದ್ಧಾಂತಿಕ ಹಾಕೋದಕ್ಕೆ ನಮ್ದು ಯಾವುದು ವಿರೋಧ ಇರಲಿಲ್ಲ, ಅಥವಾ ನಾವು ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಾ ಬಂದಿದ್ವಿ. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ನಾವು ಕಾಂಗ್ರೆಸ್ನಿಂದ ಜನ ನಮ್ಮ ಎಲ್ಲ ಜ ಕಾರ್ಯಕರ್ತರನ್ನ ಸೇರಿಸಿ ನಮ್ಮ ಸತ್ಯಮೇವ ಜಯತೆ ಅಂತೇಳಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮ ಆದಾಗ ಅದಾದಮೇಲೆ ನಮ್ಮ ನಾಯಕರುಗಳೊಂದಷ್ಟು ಕುರಿತು ಬಿಜೆಪಿನ ಟೀಕೆ ಮಾಡಿ ಮಾತಾಡ್ತಾರೆ. ಆ ಮಾತಾಡೋ ವಿಚಾರದಲ್ಲಿ ನಮ್ಮ ಸುಧೀರ್ ಕುಮಾರ್ ಮುರಳಿ, ನಮ್ಮ ನಾಯಕರಾದ ಸುಧೀರ್ ಕುಮಾರ್ ಮುರಳಿ ಅವರು ಕೂಡ ಮಾತಾಡಿರ್ತಾರೆ. ಆ ವಿಚಾರಕ್ಕೆ ಮನೋಜ್ ಅವರು ಅದು ಅವರ ಮಾತುಗಳನ್ನ ವಿರೋಧ ಮಾಡ್ತಾ ಆ ವಿಡಿಯೋ ತುಣುಕನ್ನೊಂದನ್ನ ಅರ್ಧ ಕಟ್ ಮಾಡಿ ಹಾಕಿ ಜೀವರಾಜ್ ಅವರ ಮನೆಯಲ್ಲೇ ತಿಂದು ಉಂಡು ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ ಪಡೆದು, ಅದೆಲ್ಲ screen shot with screen shot ಇದೆ, ಸಹಾಯ ಪಡೆದು ಅಲ್ಲೇ ಬೆಳೆದು ಕೈ ತುತ್ತು ತಿಂದು ನಿನ್ನೆ ದಿನ ಈ ಥರ ಮಾತಾಡೋದು ಸರಿನಾ ನೀವು ಅಂತ ಕೇಳಿದ್ದಾರೆ. ಅದ್ರ ಕೆಳಗಡೆ ಇನ್ನೊಂದಷ್ಟು ವಿಚಾರಗಳನ್ನ ಹಾಕಿದ್ದಾರೆ. ಏನು ಏನು ಇದೇನೋ ನಮ್ಮ ಪಕ್ಷದ ಏನೋ ಬೇರೆ ಬೇರೆ ವಿರೋಧ ಮಾಡಿ, ಆ ವಿರೋಧಕ್ಕೆ ನಮ್ದೇನು ಸಮಸ್ಯೆ ಇಲ್ಲ, ಇದು ವೈಯಕ್ತಿಕ ವಿಚಾರ. ಜೀವರಾಜ್ ಅವ್ರ ಮನೆಯಲ್ಲಿ ಇವರು ಸಹಾಯ ಪಡೆದಿದ್ದಾರೆ, ಕೈ ತುತ್ತು ತಿಂದಿದ್ದಾರೆ ಅನ್ನೋಕೆ ಮನೋಜ್ ಅವರನ್ನು ನೋಡಿದಾರ ಅಥವಾ ಅವ್ರು ಆವಾಗ ಅದಾದ್ಮೇಲೆ ಅಥವಾ ಅದು ಅದನ್ನೇನೋ ಜೀವರಾಜ್ ಅವ್ರನ್ನ ಹೇಳಿದಾರ ಯಾರಿಗೆ, ಮನೋಜ್ ಅವರಿಗೆ? ಸರಿ ಅಂತೇಳಿ ನಾವು ಅದನ್ನ ನೋಡಿದಾಗ ನಾನು ಸುಧೀರ್ ಕುಮಾರ್ ಮುರಳಿ ಆಫೀಸಲ್ಲಿ ಕೂತಾಗ ನಾನು ಅವ್ರಿಗೆ ತೋರಿಸ್ದೆ, ಸುಧೀರಣ್ಣ ಅವರಿಗೆ. ಅವ್ರಿಗೆ ಅವ್ರನ್ನ ಗ್ರೂಪಲ್ಲಿ ನೋಡಿಲ್ಲ, ಸೊ ಅಣ್ಣ ಈ ಥರ ಈ ಥರ ಇದೆ, ಸರಿ ಹಾಗಾದ್ರೆ ಫೋನ್ ಮಾಡಿ ಕೊಡು ಅವ್ರಿಗೆ, ನಾನು ಹೇಳ್ತೀನಿ ಈ ಥರ ಮಾಡಿಲ್ಲ, ನಾವು ಈ ಥರ ತಗೊಂಡಿಲ್ಲ ಅಂತ ಹೇಳ್ತೀನಿ ಅಂತೇಳಿ ಫೋನ್ ತಗೊಂಡು ಮಾತು ನಾನು ಫಸ್ಟ್ ಮಾತಾಡಿದೆ. ನಂತರ ಸುಧೀರ್ ಕುಮಾರ್ ಮುರಳಿ ಅವ್ರು ಮಾತಾಡಿದ್ದಾರೆ. ಆ ಮಾತಿಗೆ ನಾನು ಇವತ್ತು ಬದ್ಧ ಅಂತಲೂ ಅವ್ರು ಆ ಸಂಭಾಷಣೆಗಳನ್ನ ಹೇಳಿದ್ದಾರೆ. ಅದನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದಾರೆ ಯಾರು, ಆ ಮನೋಜ್ ಗೌಡ ಅನ್ನೋರು. ಒಂದೇ ಒಂದು ಕೆಟ್ಟ ಪದ ಉಪಯೋಗಿಸ್ತೈತಿ ಒಬ್ಬ ತಮ್ಮನಿಗೆ ಒಬ್ಬ ಅಣ್ಣ ಹ್ಯಾಕ್ ತಿಳಿ ಹೇಳ್ಬೋದು, ಅಥವಾ ಪ್ರೀತಿಯಿಂದನೋ ಅಥವಾ ಜೋರಾಗೋ ಬೈಬೋದು, ಆ ಮಟ್ಟದಲ್ಲಿ ಅವರು ಅವ್ರಿಗೆ ತಿಳಿ ಹೇಳಿದ್ದಾರೆ ಯಾರು, ಮನೋಜ್ ಗೌಡ ಅನ್ನೋರಿಗೆ. ಅದನ್ನ ಇವತ್ತು ಬಂದ್ಬಿಟ್ಟು ಈ ಆಣೆ ಪ್ರಮಾಣಕ್ಕೆ ಬರಬೇಕು, ನಾನು ಅದನ್ನ ಅದನ್ನ ಮತ್ತೆ ನೆಕ್ಸ್ಟ್ ಆ ಮೇಗೂರು ಸ್ಟಾರ್ ಗ್ರೂಪಲ್ಲಿ ಚರ್ಚೆ ಆಗುತ್ತೆ. ಏನಂತ, ಏನಪ್ಪ ಇದು ಹಿಂಗೆ ಹಿಂಗೆ, ನಾನು ಚರ್ಚೆ ಕೇಳ್ತೀನಿ, ಅವ್ರಿಗೆ ನೀವು ಓದಿದ್ದು ಹೌದಾ, ಅವ್ರು ಓದಿದ್ದು ಹೌದಾದ್ರೆ ನಿನ್ನ ಹತ್ರ ಏನು ಪ್ರೂಫ್ ಇದೆ, ಏನು ಈ ಥರ ಎಲ್ಲ ವಿಚಾರ ಸುಮಾರು ಚರ್ಚೆ ತುಂಬ ಬ್ರೀಫಾಗಿ ಚರ್ಚೆಗಳು ನಡೆದಾಗ ಅದರಲ್ಲಿ ಅವ್ರು ಹೇಳ್ತಾರೆ, ನಾನು ಎಲ್ಲ ಮಾತಿಗೆ ಬದ್ಧ ಇದ್ದೀನಿ, ನಾನು ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡ್ತೀನಿ. ಸರಿ, ನಾನು ಏನು ಸುಧೀರ್ ಕುಮಾರ್ ಮುರಳಿ ಅವ್ರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಥವಾ ಇನ್ನೇನೋ ನಂಗೆ ಬೆದರಿಕೆ ಹಾಕಿದ್ದಾರೆ, ಮತ್ತೆ ನನಗೆ ಹೆರಾಜ್ ಮಾಡಿದ್ದಾರೆ ಅಥವಾ ಇನ್ನೇನೋ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಿಲ್ಲ, ಅದಕ್ಕೂ ಆ ಥರ ನನ್ನ ಫೋನಲ್ಲೇ ಹೋಗಿರೋ ಫೋನ್ ಆದ್ರಿಂದ ಅದಕ್ಕೂ ನಾನು ಬದ್ದಿದ್ದೇನೆ, ನಾನು ಬಂದು ಆ ವಿಚಾರದಲ್ಲಿ ಪ್ರಮಾಣ ಮಾಡ್ತೀನಿ, ನೀನು ಅಲ್ಲಿ ಓದಿದ್ದು ಮತ್ತೆ ಇನ್ನೇನು ಸಹಾಯ ಪಡೆದಿದ್ದು ಕೈ ತುತ್ತಿದ್ದು ಅನ್ನೋ ವಿಚಾರಕ್ಕೆ ಪ್ರಮಾಣ ಮಾಡಬೇಕು ಅಂತ. ಆಮೇಲೆ ಹೇಳ್ತಾನೆ ನಾನು, ಕಾಂಗ್ರೆಸ್ಸಿನ ಯಾವುದೋ ನಾಯಕರು ಹೇಳಿದ್ರು, ಅದಕ್ಕೋಸ್ಕರ ನಾನು ಅದು ಅವ್ರು ಹೇಳಿದ್ನ ಕೇಳಿ ಬಂದು ಪ್ರಮಾಣ ಮಾಡ್ತೀನಿ ಅಂತ ಇಲ್ಲಿ ನಿಮ್ಮೆಲ್ಲ ಎದುರುಗಡೆ ಹೇಳಿದ ನಾನು. ಮತ್ತೆ ಅವನಾಗಿ ಅವನೇ ಅಂತ ಪ್ರಮಾಣ ಮಾಡಿ ಅವರಾಗಿ ಎಲ್ಲರೂ ತೆರಳಿದ್ದಾರೆ. ನಮ್ಮ ನಮ್ಮ ಪ್ರಮಾಣಕ್ಕೆ ಅವ್ರೇನು ಕಾದಿಲ್ಲ, ನಾವು ಅದಕ್ಕೆ ಇವತ್ತು ಬದ್ಧರಾಗಿದೆ. ಸುಧೀರ್ ಕುಮಾರ್ ಮುರಳಿ ಅವರು ಒಂದೇ ಒಂದು ಕೆಟ್ಟ ಪದಗಳನ್ನ ಯೂಸ್ ಮಾಡಿಲ್ಲ.
ಆದ್ರೆ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಬಟ್ ಇವತ್ತು ಕೂಡ ಒಂದು ಒಂದು ಇವತ್ತು ಕೂಡ ಭಾಷಣಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಬೆದರಿಕೆ ಹಾಕಿದ್ದಾರೆ ಸುಧೀರ್ ಕುಮಾರ್ ಮುರಳಿ ಮುರಳಿ ಅನ್ನೋ ಥರ ಮಾತಾಡಿದ್ದಾರೆ. ನಮ್ಗೆ ಇದ್ರ ಬಗ್ಗೆ ಸ್ಪಷ್ಟವಾದ ವಿರೋಧ ಇದೆ. ಯಾರಿಗೆ ಬೆದರಿಕೆ ಹಾಕಿದ್ದಾರೆ, ಯಾವಾಗ ಬೆದರಿಕೆ ಹಾಕಿದ್ದಾರೆ, ಅವ್ರ ಹತ್ರ ರೆಕಾರ್ಡ್ ಇದೆಯಲ್ಲ, ವಿತ್ ರೆಕಾರ್ಡ್ ಬಿಡ್ಲಿ, ಅವ್ರು ಬಿಡುಗಡೆ ಮಾಡಲಿ. ನಾನು ಇದನ್ನು ಸ್ಪಷ್ಟವಾಗಿ ಅವ್ರಿಗೆ ಕೇಳ್ತಾ ಇದ್ದೇನೆ. ಬಿಜೆಪಿಯವರು ಈ ಥರ ವೃಥಾ ಆರೋಪಗಳನ್ನ ಮಾಡಿ ಜನರ ನಡುವೆ ಏನು ಗೊಂದಲಗಳನ್ನ ಸೃಷ್ಟಿ ಮಾಡೋದು ಈ ಥರದನ್ನೆಲ್ಲ ಬಿಡಬೇಕು. ದಯವಿಟ್ಟು ಇನ್ನಾದರೂ ಪ್ರಾಮಾಣಿಕವಾದ ರಾಜಕಾರಣವನ್ನು ಮಾಡಲಿ ಅಂತ ಕೇಳ್ಕೊಳ್ತೇನೆ.
ಆದ್ರೆ ಅವ್ರು ಹೇಳ್ತಾರೆ, ನೀನು ಜೀವರಾಜಿಗೆ ಹುಟ್ಟಿದೀಯಾ ಅಂತ ಅನ್ನುವಂತ ಒಂದು ಮಾತನ್ನು ಹೇಳ್ತಾರೆ ಅಂತ. ಆ ಆ ಮಾತು ಆಡಿದ್ದು ನಿಜಾನ ಅಥವಾ ಏನ್ ಹೇಳಿದ್ರು
ಸರಿ, ಅವರ ಸರಿ ಆಯ್ತು, ಅವ್ರು ಹಂಗೆ ಮಾತಾಡಿದ್ರೆ ಅವ್ರ ಹತ್ರ ರೆಕಾರ್ಡ್ ಇದೆ ಅಲ್ಲ, ರೆಕಾರ್ಡ್ ಇದೆಯಲ್ಲ ಅವ್ರ ಹತ್ರ, ಬಹಿರಂಗ ಪಡಿಸ್ಲಿ.
ಬಹಿರಂಗ ಪಡಿಸ್ಲಿ.
ಅಥವಾ ಅದೇನಾದ್ರು ಕಾನೂನು ಬಾಹಿರವಾಗಿದ್ರೆ ಪೊಲೀಸ್ನವ್ರು ಇದ್ರೆ, ಇವತ್ತು ಪೊಲೀಸ್ನವ್ರು ಬಂದಿದ್ರು ಇಲ್ಲಿಗೆ, ಪೊಲೀಸ್ನವ್ರು ಇದ್ದಾರೆ, ಕಾನೂನು ಮೂಲಕ ಕ್ರಮ ಕೈಗೊಳ್ಳಿ. ಹೇಗೆ ಈಗ ರಾಜೇಗೌಡರ ಮೇಲೆ ಲೋಕಾಯುಕ್ತ ಕೇಸ್ ಆಯ್ತು, ಗೌರ್ಮೆಂಟ್ ನಮ್ದೇ ಇತ್ತು, ಅವ್ರ ಮೇಲೆ ಪರಿಶೀಲನೆ ಯಾರು ಆಗಿಲ್ವಾ? ಏನ್ ಅಡ್ಡ ಹಾಕಿದ್ರ? ಸಹಕಾರ ಮಾಡಿದ ತನಿಖೆಗೆ ಅದೇ ತರದಲ್ಲಿ ಸಹಕಾರ ಮಾಡ್ತೀನಿ ಅಂತ ಅವ್ರ ಅಣ್ಣಗೂ ಕೂಡ, ಅವ್ರ ಅಣ್ಣ ಏನೋ ಫೋನ್ ಮಾಡಿದ್ರಂತ ಮದನ್ ಅನ್ನೋರು, ನನಗೆ ಗೊತ್ತಿಲ್ಲ, ಅವರು ಕೂಡ ಅವರಿಗೂ ಕೂಡ ಸುಧೀರ್ ಕುಮಾರ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ, ನಾನು ಅದು ಹೇಳಿದಕ್ಕೆಲ್ಲ ನಾನೇ ಬದ್ಧ, ನಾನು ಬೇಕಾದ್ರೆ ಅಫಿಡವಿಟ್ ಕೂಡ ಮಾಡ್ಕೊಡ್ತೀನಿ, ಆ ಫೋನಲ್ಲಿ ಮಾತಾಡಿದ್ ನಾನೇ, ನಂದೇ ವಾಯ್ಸು, ಇದನ್ನ ಎಡಿಟೆಡ್ ವಾಯ್ಸ್ ಬಿಟ್ಟು ಇನ್ನೇನೋ ಎಡಿಟ್ ಮಾಡಿ ಹಾಕ್ತಾರೋ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ನೀವೇ ನೋಡಿದ್ರೆ ತುಂಬ ತುಂಬ ಸಂದರ್ಭದಲ್ಲಿ ಚುನಾವಣೆ ಟೈಮಲ್ಲಿ ಎಡಿಟ್ ಮಾಡಿ ಯಾವ ವಾಯ್ಸನ್ನ ಯಾವ ಗ್ರೂಪಿಗೆ ಹಾಕಿದ್ರು ಅನ್ನೋದು ಜಗತ್ ಜಾಹೀರಾಗಿದೆ. ಇವತ್ತಿನ ಹೊಸ್ತೇನಲ್ಲ, ಬಿಜೆಪಿ ಸೋಷಿಯಲ್ ಮೀಡಿಯಾ ಈ ಸುಳ್ಳುಗಳನ್ನು ತುಂಬಿಸೋ ಕೆಲಸ ದೇಶಾದ್ಯಂತ ಇವತ್ತಿನವರೆಗೆ ಮಾಡ್ತಾನೆ ಬಂದಿದೆ. ಅದೇನು ಇದೇನು ಹೊಸ್ತೇನಲ್ಲ ಜನರ ನಡುವೆ. ಅದಕ್ಕೆ ನಮ್ದು ಸ್ಪಷ್ಟವಾಗಿದೆ ನಮ್ದು ಹೇಳಿಕೆ. ಸುಧೀರ್ ಕುಮಾರ್ ಮುರಳಿ ಯಾವ ಕಾರ್ಯಕರ್ತರಿಗೂ ಬಿಜೆಪಿ ಬೆದರಿಕೆ ಹಾಕಿಲ್ಲ. ಸಾಧ್ಯ ಆದ್ರೆ ಅವ್ರ ಆಫೀಸಲ್ಲಿ ಕರೆದು ಕೆಲಸ ಮಾಡಿಕೊಟ್ಟಿದ್ದಾರೆ, ವೈಯಕ್ತಿಕ ಕೆಲಸ, ಅವ್ರ ವೈಯಕ್ತಿಕ ವೈಯಕ್ತಿಕ ಏನು ಜೀವನಕ್ಕೆ ಅವನಿಗೆ ಸಹಾಯ ಮಾಡಿದ್ದಾರೆ ಹೊರತು ಯಾವ ಕಾರ್ಯಕರ್ತರು ಬೆದರಿಕೆ ಹಾಕೋ ಕೆಲಸ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳ್ತೀವಿ ಇಲ್ಲಿ.
ಸರ್? ಕೊನೆಯದಾಗಿ ಈಗೇನ್ ನೀವು ಆರೋಪ ಮಾಡಿದ್ರಿ, ಈ ರಾಜಕೀಯವಾಗಿ ಏನ್ ಬೇಕಾದ್ರೂ ಹೇಳಿ, ಬಟ್ ಪರ್ಸನಲಿ ಯಾರನ್ನೋ ದ್ವೇಷ ಮಾಡುವಂತದ್ ಮಾಡ ಮಾಡೋದ್ ಬೇಡ ಅಂತ.
ಹ್ಮ್ ಹೌದು ಹೌದು.
ಬಟ್ ಇವತ್ತು ನಡೆದಂತ ಬಿಜೆಪಿ ಪ್ರೊಟೆಸ್ಟ್ ನಲ್ಲಿ ಕೂಡ ಅವರು ಹೇಳ್ತಾರೆ, ಕಾಂಗ್ರೆಸ್ ಇದನ್ನ ಪರ್ಸನಲಿ ಅಟ್ಯಾಕ್ ಮಾಡ್ತಾ ಇದೆ, ಪರ್ಸನಲ್ ವಿಚಾರಗಳನ್ನ ತೆಗೆದು ದ್ವೇಷದ ರಾಜಕೀಯನ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾದ್ರೆ ದ್ವೇಷದ ರಾಜಕೀಯ, ಪರ್ಸನಲ್ ಅಟ್ಯಾಕ್ ಅನ್ನ ಮಾಡ್ತಿರೋದು ಯಾರು, ಕಾಂಗ್ರೆಸ್ ಬಿಜೆಪಿ?
ಇದು ಮೊದಲು ಸ್ಟಾರ್ಟ್ ಆಗಿದ್ದು ಬಿಜೆಪಿಯಿಂದ. ಇದಕ್ಕೆ ಉದಾಹರಣೆ ಏನು ಅಂದ್ರೆ ಇವತ್ತಿನ ಘಟನೆ. ಯಾರೋ ಮನೆಯಲ್ಲಿ ಕೈ ತುತ್ತು ತಿನ್ಕೊಂಡಿದ್ದ ಒಬ್ಬ ವ್ಯಕ್ತಿ, ಆ ಸಹಾಯ ಮಾಡ್ಕೊಂಡಿದ್ದ, ಓದಕ್ಕಿದ್ದ, ಸಹಾಯ ಪಡ್ದ ಅಂತ ಹೇಳ್ತಾರೆ ಅಂದ್ರೆ ನಾಳೆ ನಮಗೂ ಹೇಳ್ಬೋದು. ನಾನು ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ನನಗೂ ಏನಾದ್ರು ಡಿಫ್ರೆನ್ಸ್ ಬಂತು ಅವರಿಗೂ ಅಂದಾಗ, ಅವನು ಅವಾಗ ನಮ್ಮ ಹತ್ರ ಸಹಾಯಕ್ಕಿದ್ದ ಕಣೋ, ಅವಾಗ ನಮ್ಮ ಮನೆಗೆ ಬರ್ತಿದ್ದ ಕಣೋ ಅಂತ ಹೇಳೋ ಚಾನ್ಸಸ್ ಇನ್ನು ಜಾಸ್ತಿ ದಿವಸ ದೂರ ಹೇಳೋದು. ಈಗಲೂ ಹೇಳ್ತಾ ಇದ್ದಾರೆ ಅವರು, ಮುಂದೂ ಇದನ್ನ ಹೇಳ್ತಾರೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ನಾನು ಹೇಳ್ತಾರೆ ಬಿಜೆಪಿ ಅವರು ಅದನ್ನ ತಿಳ್ಕೊಂಡು ದಯಮಾಡಿ ಆ ಥರ ವೃಥ ಆರೋಪಗಳನ್ನ ಮಾಡೋದು, ಸುಳ್ಳು ಆರೋಪಗಳನ್ನ ಮಾಡೋದು, ಸತ್ಯ ಇದ್ರೆ ಮಾಡ್ಲಿ. ಅದು ವಿತ್ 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 ಡಾಕ್ಯುಮೆಂಟ್ ಮಾತಾಡ್ತಾರೆ. ಸುಧೀರ್ ಕುಮಾರ್ ಮುರಳಿ ಏನೇ ಮಾಡಿದ್ರು ಅದನ್ನ ಕೋರ್ಟಲ್ಲಿರೋ ವಿಚಾರ ಅಥವಾ ಪ್ರಕರಣ ದಾಖಲಾಗಿದ್ನ ಇಂತಿಂಥ ದಿವಸ ಇಂತಿಂಥ ಸಮಯದಲ್ಲಿ ಆಗಿತ್ತು ಅನ್ನೋದನ್ನ ದಾಖಲೆ ಇಟ್ಟು ಮಾತಾಡ್ತಾರೆ. ಆ ಥರ ದಾಖಲೆ ಇಟ್ಟು ಮಾತಾಡಿದ್ರೆ ನಮ್ದು ಯಾವುದು ಅಬ್ಜೆಕ್ಷನ್ ಇಲ್ಲ. ಪರ್ಸನಲ್ ಆಗಿ ಮಾಡ್ಕೊಳ್ಳಿ, ವೈಯಕ್ತಿಕವಾಗಿ ಮಾಡ್ಕೊಳ್ಳಿ, ಅಥವಾ ನೀವು ಸಾರ್ವಜನಿಕವಾಗಿ ಮಾಡ್ಕೊಳ್ಳಿ, ಅಥವಾ ರಾಜಕೀಯ ಪಕ್ಷಗಳ ಮೇಕೊಂಡು ವಿತ್ ಡಾಕ್ಯುಮೆಂಟ್ ಮಾಡಿ. ಸುಳ್ಳೆ ಯಾವತ್ತು ನಮ್ಮಲ್ಲಿದ್ದ ನಮ್ಮಲ್ಲಿ ತಿಂದ, ಹೌದ್ರಿ ನಿನ್ ಮೊನ್ನೆ ನಮ್ಮನೆ ನೀವು ಬಂದಿದ್ರಿ, ಕಾಫಿ ಕೊಟ್ಟಿದ್ದೆ, ಇನ್ನು ಹತ್ತು ವರ್ಷ ಬಿಟ್ಟೆ ಅವ್ನು ನಮ್ಮಲ್ಲಿ ಕಾಫಿ ಕುಡಿತಿದ್ದ ಕಣ ಅಂದ್ರೆ ಯಾವ ಥರ ಇದು? ಇದಕ್ಕೊಂದು ಬೇಕಲ್ಲ.
ಹಂಗಾರೆ ಏನು ನಮ್ಮಲ್ಲಿ ಎಷ್ಟೋ ಜನ ಬಂದು, ನಮ್ಮನೆ ದೊಡ್ಡ ಮನೆ, ಎಷ್ಟೋ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಬಿಜೆಪಿಯವರು ಬಂದಿದ್ದಾರೆ, ಕಾಂಗ್ರೆಸ್ನವರು. ನಾನು ಯಾರೋ ಒಬ್ಬ ವೈಯಕ್ತಿಕ ನಂಗೆ ಆಗಲ್ಲ ಅಂದ್ಕೊಳ್ಳಿ, ನೀನು ಅವತ್ತು ನಮ್ಮನೆಗೆ ಬಂದು ಜಾತ್ರೆಗೆ ಬಂದು ಊಟ ಮಾಡ್ಕೊಂಡು ಹೋಗಿ ನಮ್ಮ ಅನ್ನ ತಿಂದಿದ್ಯಲ್ಲ ಮರೆ ಅಂತ ಹೇಳಿ ಏನು ಸರ್ ಇದು? ಇದಕ್ಕೊಂದು ಅರ್ಥ ಇದೆಯಾ? ದಯಮಾಡಿ ಇಂಥ ಆರೋಪಗಳನ್ನ ನಿಲ್ಲಿಸ್ಲಿ ಅವರು ಅನ್ನೋದು ನನ್ನ.
ಈಗ ಇದ್ರ ಮುಂದುವರಿದ ಭಾಗವಾಗಿ ಈಗ ಇಲ್ಲಿ ಮಾತುಕತೆ ಆಡುವ ಸಂದರ್ಭದಲ್ಲಿ ಮನೋಜ್ ಅವ್ರು ಏನ್ ಹೇಳ್ತಾರೆ, ನಿನ್ನ ಹಾಸ್ಪಿಟ್ಲ್ ವಿಷಯನೂ ಇಲ್ಲಿ ಈ ದೇವಸ್ಥಾನದಲ್ಲಿ ಆಣೆ ಪ್ರಮಾಣ ಮಾಡಕ್ ರೆಡಿ ಇದೆಯಾ ಅಂತ ಕೇಳ್ತಾರೆ. ನಾನು ಅದಕ್ಕೆ ರೆಡಿ ಅಂತ ಹೇಳಿದೆ. ಅದ್ರ ಹಿನ್ನೆಲೆ, ಘಟನೆ ಹಿನ್ನೆಲೆ ಗೊತ್ತಾಗ್ಬೇಕಲ್ಲ ಈಗ ಸತ್ಯ ಏನು ಅಂತ. ಇವತ್ತು ಮಾಜಿ ಅವರು ಇಂಡೈರೆಕ್ಟ್ ಆಗಿ ಮಾತಾಡ್ಬೇಕಾದ್ರೆ ಹೇಳಿದ್ದಾರೆ, ಹಾಸ್ಪಿಟ್ಲು ಡೋರಿಗೆ ಓಟಿಗೆ ಒದ್ಬಿಟ್ಟು ಓಪನ್ ಮಾಡಿಸಿ ಡಾಕ್ಟರ್ ಆಪರೇಷನ್ ಹೊಲಿಗೆ ಹಾಕ್ಬೇಕಾದ್ರೆ ಅವ್ರನ್ನ ಹೊರಗಡೆ ಕರೆದು ಧಮಕಿ ಹಾಕಿದ್ದಾರೆ ಹೀಗೆ ಅಂತ ಹಲವು ತರ ಆರೋಪ ಮಾಡಿದ್ದಾರೆ. ಇದ್ರ ಹಿಂದೆನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆರೋಪಗಳನ್ನು ಮಾಡಿದ್ರು. ಈಗ ನಾನು ಈ ದೇವಸ್ಥಾನದ ಸ್ಥಳದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಆ ರೀತಿ ಯಾವುದೇ ರೀತಿಯ ಘಟನೆಗಳು ನಡೆದಿಲ್ಲ, ಧಮಕಿ ಹಾಕಿಲ್ಲ, ಯಾರಿಗೂ ಬೆದರಿಸಿಲ್ಲ. ನಾವು ಹೋಗಿರೋದು ಯಾವುದೋ ಒಬ್ಬ ರೋಗಿಗೆ ತೊಂದರೆ ಆಗಿದೆ ಅಂತ ನಮಗೆ ಮಾಹಿತಿ ಬಂದಾಗ, ನಾನೊಬ್ಬ ಎ ಆರ್ ಎಸ್ ಮೆಂಬರ್ ಆಗಿದ್ದೆ ಅಲ್ಲಿ. ಆ ಕಾರಣದಿಂದ ನನಗೆ ಕೆಲವರು ಫೋನ್ ಮಾಡ್ತಿದ್ರು, ನನ್ನ ಹಿತೈಷಿಗಳು, ಸ್ನೇಹಿತರು, ಸಾರ್ವಜನಿಕರು ಯಾರೋ ನನಗೆ ಪರಿಚಯ ಇದ್ದವರು ಫೋನ್ ಮಾಡಿ ಈ ರೀತಿ ಸಮಸ್ಯೆ ಆಗಿದೆ ಇಲ್ಲಿ ಅಂದಾಗ ಸಮಸ್ಯೆಗಳಿಗೆ ಸ್ಪಂದಿಸೋದು ನಾವು ಸಾರ್ವಜನಿಕ ಜೀವನ ಇದ್ದಾಗ ಅದನ್ನ ಅಳವಡಿಸ್ಕೊಂಡಿರ್ತೀವಿ, ಮಾಡ್ಲೇಬೇಕಾದ ಕರ್ತವ್ಯ ಇರುತ್ತೆ, ಮಾಡ್ತೀವಿ. ಆ ಸಂದರ್ಭದಲ್ಲಿ ರೋಗಿಯನ್ನ ಆಪರೇಷನ್ ಥಿಯೇಟರ್ ಒಳಗೆ ಕರ್ಕೊಂಡೋಗಿ ಗಂಟೆಗಟ್ಟಲೆ ಕಾದ್ರೂ ಆಪರೇಷನ್ ಆಗಿಲ್ಲ ಅಂತ ನಮಗೆ ಮಾಹಿತಿ ಬಂದಾಗ ನಾವು ಅಲ್ಲಿ ಹೋಗಿ ಡಾಕ್ಟರ್ ಹತ್ರ ಸೌಜನ್ಯತವಾಗಿ ಮಾತಾಡಿದ್ದೀವಿ. ಏನಾಯ್ತು ಸರ್, ಯಾಕಾಗಿಲ್ಲ ಇನ್ನೂ ಆಪರೇಷನ್ನು, ಎರಡು ಮೂರು ಗಂಟೆ ಆಯ್ತು ಅಂತ ಪೇಷಂಟ್ ಕಡೆಯವರು ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಹೇಳಲಿಕ್ಕೆ ರೆಡಿ ಇದ್ದಾರೆ ಆ ಪೇಷಂಟ್ ಕಡೆಯವರು, ಈ ರೀತಿ ಆಗಿದೆಯಲ್ಲ ಅಂತ ಕೇಳಿಬಿಟ್ಟು ನಾವು ಅಲ್ಲಿಂದ ವಾಪಸ್ ಬಂದಿದ್ದೀವಿ. ಅದಾಗಿ ಕೆಲವೇ ನಿಮಿಷಗಳ ನಂತರ ಕೆಲವು ಕುತಂತ್ರಗಳನ್ನ ಮಾಡಿಬಿಟ್ಟು ಅಲ್ಲಿದ್ದ ಕೆಲವರು ಯಾರ್ಯಾರೋ ಏನೇನೋ ಈ ಗೊತ್ತಲ್ಲ ಈಗ ಎಡಿಟು ಪೇಸ್ಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾದ ರೀತಿ ಅವರು ತಿರ್ಚಿಬಿಟ್ಟಿದ್ದಾರೆ. ಈಗ ಸತ್ಯ ಏನು ಅಂತ ಹೇಳಿದ್ರೆ ನಾವು ಯಾವುದೇ ರೀತಿ ಬೆದರಿಕೆ ಹಾಕಿಲ್ಲ, ಏನಿಲ್ಲ, ಪೇಷಂಟಿಗೆ ತೊಂದರೆ ಆಗಿದೆ ಅನ್ನೋಕ್ಕೆ ಹೋಗಿರೋವಂಥದ್ದು. ಇವ್ರು ಹೇಳ್ತಿರೋದು ಆಪರೇಷನ್ ಥಿಯೇಟರ್ ಬಾಗ್ಲು ಒದ್ಬಿಟ್ಟು ಡಾಕ್ಟರ್ನ ಕರೆದ್ಬಿಟ್ಟು ಧಮಕಿ ಹಾಕಿದ್ದಾರೆ, ಈ ರೀತಿ ಮಾಡಿದ್ದಾರೆ, ಸಿ ಸಿ ಟಿವಿ ಇದೆ ತಗ್ಸಿ ಅಂತ ಅವರೇ ಹೇಳಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಈ ಮೂಲಕ ನಾನು ಹೇಳ್ತಾ ಇದ್ದೀನಿ, ಸಿ ಸಿ ಕ್ಯಾಮ್ರಾ ಇದೆಯಲ್ಲ ನೀವು ತಗ್ಸಿ. ನಾವು ಯಾವ್ದಾರ ಧಮಕಿ ಹಾಕಿದೀವ, ನಾವು ಯಾವ್ದಾರ ಗಲಾಟೆ ಮಾಡಿದೀವ, ನಾವು ಯಾರಿಗ ಬೆದರಿಕೆ ಹಾಕಿದೀವ, ನಾವು ದಾನ್ಲೆ ಮಾಡಿದೀವ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಸಾರ್ವಜನಿಕವಾಗಿ ನೀವು ಬಹಿರಂಗಪಡಿಸಿ. ಆ ರೀತಿ ಯಾವುದೇ ಘಟನೆ ಆಗಿಲ್ಲ. ನೀವು ಈ ರೀತಿ ಸುಮ್ ಸುಮ್ಮನೆ ಅಪಪ್ರಚಾರ ಮಾಡಿ ನಮಗೆ ನಮ್ಮ ಒಂದು ಇಲ್ಲದೆ ಇರೋದನ್ನ ಸುದ್ದಿಗಳನ್ನು ಹರಡಿ ನಮಗೆ ತೊಂದರೆ ಕೊಡಬೇಡಿ. ಸತ್ಯ ಏನಿದೆ ಅದಕ್ಕೆ ನಾವು ಈಗಲೂ ಬದ್ಧ ಇರ್ತೀವಿ. ಸತ್ಯ ನಾವೇನಿದೆ ಅದನ್ನ ಹೇಳಿದ್ನಲ್ಲ ಅಷ್ಟೇ ಆಗಿರೋಂಥದ್ದು, ಬೇರೆ ಯಾವ ಘಟನೆ ಆಗಿಲ್ಲ. ಈ ಸ್ಥಳದಲ್ಲಿ ನಿಂತು ನಾನು ಕೂಡ ದೇವರು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಆ ರೀತಿ ಯಾವುದೇ ರೀತಿ ಬೆದರಿಕೆ ಹಾಕಿಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.